ನಿರ್ದೇಶಕರು
ಸಂಗಪ್ಪ ಗೌಡಪ್ಪ ಬಹಳ ಜಗತ್ತ ಬರಲ್ಲ.
ಆನಂದ್ ನ್ಯಾಮಗೌಡ ಸರ್ ಅವರು ನಮ್ಮ ಕ್ಷೇತ್ರದ
ಮುಂದೆ ಮುಂದೆ ತಾಯಿ ಸಿಗುದಿಲ್ಲ.
ಬಹಳ ಚಿರಪರಿಚಿತರುವಂತ ವೀಣಾ ಕಾಶಪ್ಪನವ್ರ ಮೇಡಮ್ ಅವರು ಈ ಕುಸ್ತಿಗೆ ಚಾಲನೆ ನೀಡಬೇಕಂತೇಳಿ ಈ ಎಲ್ಲರ ಪರವಾಗಿ ನಾವು ವಿನಂತಿ ಮಾಡ್ಕೋತೀವಿ. ಸತೀಶ್ ಪೈಲ್ವಾನ್ ತೇರದಾಳ ಅವರು, ಮತ್ತೊಬ್ರು
ಸಾರಿ, ಪ್ರಕಾಶ್ ಕುಮಾರ್ ಅವರು.
ಮುಂದಿನ ಕುಸ್ತಿಗೆ ಎದ್ದು ಬರ್ರಿ ಸಂಗಪ್ಪ ಗೌಡಪ್ಪನವರ.
ಆತ್ಮೀಯ ಸ್ವಾಗತ ಪ್ರಕಾಶ್ ಕುಮಾರ್ ಅವರಿಗೆ.
ಇಲ್ಲಿ ನೀವು ಬೋರ್ಡ್ ತಾಯಿ ಮಗ ಬರ್ರಿ ಹೇಳ್ತ.
ಮೈದಾನ ಪ್ರವೇಶ ಮಾಡಬೇಕು ಪ್ರಕಾಶ್ ಕುಮಾರ್.
ಸಿದ್ದು ಗೌಡಪ್ಪನವರ, ನೀವು ಇಬ್ರು ಬರ್ರಿ.
ಬಹಳ ಒಂದು ಅದ್ಭುತವಾದ ಕುಸ್ತಿ. ಸತೀಶ್ ಪೈಲ್ವಾನ್ ತೇರದಾಳ, ಪ್ರಥಮೇಶ್ ಪೂಜಾರಿ,
ಸದಾನಂದ ಗೌಡಪ್ಪನವರ, ಸಂಗಪ್ಪ ಗೌಡಪ್ಪನವರ.
ಪ್ರಥಮೇಶ್ ಪೂಜಾರಿ. ಸತೀಶ್ ಪೈಲ್ವಾನ್ ಅವರು ರಾಷ್ಟ್ರ ಮಟ್ಟದಲ್ಲಿ ಪದಕ ವಿಜೇತ ಮಾಡಿದಂತ ಪೈಲ್ವಾನ್ ಅವರು ತಾಲೀಮ್ ಕೊಲ್ಲಾಪುರದಲ್ಲಿ ಪ್ರಾಕ್ಟೀಸ್ ಮಾಡ್ತಾರೋ. ಇನ್ನೊಬ್ರು ಪೈಲ್ವಾನ್ರು ಗಂಗಾವೇಶ್ ತಾಲೀಮ್ ಕೊಲ್ಲಾಪುರದಲ್ಲಿ ತಾಲೀಮ್ ಮಾಡ್ತಾರೋ.
ಶ್ರೀಯುತ ಸನ್ಮಾನ್ಯ
ಇವರು ಹಗ್ಗ ಜಿಗಿದಾನ ಹಾಕ್ತಾರೆ, ಇವ್ರು ಕುಸ್ತಿ ನಿಕಾಲ
ನ್ಯಾಯಾಧೀಶರು
ಇವ್ರಿಗೆ ರೊಕ್ಕನೂ ಕೊಡಂಗಿಲ್ಲ.
ರಾಮಚಂದ್ರ, ಗಂಗಾವೇಶ್ ತಾಲೀಮ್ ಹುಡುಗರು ಕಳಿಸ್ರಿ. ರಾಮಚಂದ್ರ, ನೀವು ಅಲ್ಲೇ ರಿಮೇಟ್. ರಾಮಚಂದ್ರ ಅವ್ರು ಅಲ್ಲೇ ಇಡು. ಆ ಗಂಗಾವೇಶ್ ತಾಲೀಮ್ ಹುಡುಗರು ಕಳಿಸ್ತಾರೆ.
ಶ್ರೀ ಶೆಟ್ಟರ್ ಸಾಹೇಬರು, ಜಡ್ಜ್ ಸಾಹೇಬರು ಬಂದಾರೆ. ಅವರಿಗೂ ಕೂಡ ನಾವು ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನ್ಯಾಯಾಧೀಶರಾಗಿರುವಂತ ಶ್ರೀ ಶೆಟ್ಟರ್ ಸರ್ ಅವರು ಬಂದಿದ್ದಾರೆ. G R Shettar, Shri J R Shettar, ಬನ್ನಟ್ಟಿಯ ನ್ಯಾಯಾಧೀಶರು,
ನಮ್ಮ ಊರಿನ ಜಡ್ಜ್ ಸಾಹೇಬ್ರು,
ಬನ್ನಟ್ಟಿಯ ನಮ್ಮ ಊರಿನವರೇ ಆಗಿರುವಂತ ಜಿ ಆರ್ ಶೆಟ್ಟರ್ ಸಾಹೇಬರು ಗದಗಿನವರು,
ಬನಹಟ್ಟಿ ಜಡ್ಜ್ ಸಾಹೇಬ್ರು ಅವ್ರ ಜೊತೆ ಮಲ್ಲಪ್ಪ ಹೆಗ್ಗಿಗೆ ಅವ್ರು ಬರ್ಬೇಕು, ಸದಾಶಿವ ಗೌಡಪ್ಪ ಅವ್ರು ಬರ್ಬೇಕು.
ಗದಗಿ ಗದಗಿನಲ್ಲಿ ಸೇವೆಯನ್ನು ಮಾಡುವಂತ ಶ್ರೀ ಜಿ ಆರ್ ಶೆಟ್ಟರ್ ಸಾಹೇಬರು.
ಅವ್ರ ಕೂಡ ಮಲ್ಲಪ್ಪ ಹೆಗ್ಗಿಗೆ.
ಸತೀಶ್ ಪೈಲ್ವಾನ್ ಅವರು ವಿಜೇತರಾಗಿದ್ದಾರೆ. ಮೊದಲನೇ ನಂಬರ್ ಕುಸ್ತಿ ಪೈಲ್ವಾನ್ರು ದೆಹಲಿ ಆಶೀಶ್ ಹುಡಾ ಅವರು ಮೈದಾನಕ್ಕೆ ಬರಬೇಕು. ಸಚಿನ್ ಪೂಜಾರಿ, ಆಶೀಶ್ ಹುಡಾ ಪೈಲ್ವಾನರನ್ನ ಕರ್ಕೊಂಡು ಮೈದಾನ.
ದಿಲ್ಲಿ ಸೆ ಆಶೀಶ್ ಪೈಲ್ವಾನ್.